ತಮ್ನೇಲ್ ಎಡಿಟ್ ಬಾಕಿ ಇತ್ತಷ್ಟೇ. ತಮ್ನೇಲ್ ಎಡಿಟ್ ಮಾಡೋಕೆ ಹೋಗಿದ್ದು ಮುಂಚೆ ಒಂದ್ಸಲ ವೀಡಿಯೋನ ಚೆಕ್ ಮಾಡೋಣ ಅಂತ ಹೋದೆ. ನೋಡಿದ್ರೆ ಅರ್ಧವರೆಗೂ ವಾಯ್ಸ್ ಇದೆ, ಅದ್ರ ಮೇಲೆ ವಾಯ್ಸೇ ಇಲ್ಲ. capcut use ಮಾಡೋದ್ರಿಂದ ಕ್ಯಾಪ್ ಕಟ್ಟಲ್ಲೂ ವರ್ಕ್ ಆಗ್ತಾಯಿಲ್ಲ. ಇದು 11, 12, 7 ಅವರ್ಸ್ ಅಲ್ಲ, 9 ಅವರ್ಸ್, 12, 1, 2, 9 ಅವರ್ಸ್ ಒಂದು ಎಡಿಟಿಂಗ್ ಬೇಗ. ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಫಸ್ಟ್ ಬ್ರೇಕ್ಫಾಸ್ಟ್ಗೆ ನೋಡಿ ಇದಿದೆ, ಏನಪ್ಪ ಇದು, ಬಿಸಿಬೇಳೆ ಬಾತ್ ಥರ. ಇದಕ್ಕೆ ಈ ಥರ ಮಿಕ್ಸರು ಏನೋ ಒಂದು ಕೊಟ್ಟಿದ್ದಾರೆ. ಸೊ ಫಸ್ಟ್ ತಿಂದ್ಬಿಟ್ಟು ಮತ್ತೆ ಹೋಗೋಣ ಬನ್ನಿ ಆಫೀಸ್ಗೆ ಇವತ್ತು. ಸೊ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ವು, ಇವಾಗಷ್ಟೇ ರಿಟರ್ನ್ ಬಂದ್ಬಿಟ್ಟಿದ್ದೀನಿ. ಹೋಗಿ ಆಫೀಸ್ಗೆ ಹೋಗಿ ರಿಟರ್ನ್ ಬಂದು ಸೊ ಇವಾಗ ಶೂ ಬಿಚ್ತಾ ಇದ್ದೀನಿ ಒಂದು ನಿಮಿಷ. ಸೊ ಇವಾಗ ಊಟ ಮಾಡಿ ನಿಮಗೆ ಎಡಿಟಿಂಗ್ ಬಗ್ಗೆ ಒಂದು ಹೇಳಬೇಕಿತ್ತು, ಒಂದು ನಿಮಿಷ. ಸೊ ಊಟ ಮಾಡಿ ಮತ್ತೆ ಸಿಗ್ತೀನಿ. ಊಟ ಏನಂತ ತೋರಿಸ್ತೀನಿ ನೋಡಿ. ಸೊ ಊಟ ಆ್ಯಕ್ಚುಲಾಗಿ ಈ ಕಡೆ ನಂಗೆ ಕಾಣಿಸ್ತಿಲ್ವಾ? ಸೊ ಪಲಾವ್ ಮತ್ತು ಇದೇನೋ ಆಲೂಗಡ್ಡೆದೇನೋ ಒಂದಿದೆ, ಮತ್ತು ಇದು ವೆಜ್ ಸಾಂಬಾರು. ಸೊ ಇದು ಊಟ ಮಾಡಿ ಸಿಗ್ತೀನಿ ಬನ್ನಿ, ನಿಮ್ಗೆ ಹೇಳ್ತೀನಿ ಏನು ವಿಷಯ ಅಂತ. ಸೊ ಫೈನಲಿ ಇವಾಗ ಊಟ ಮಾಡಿದ್ದೀನಿ. ಸೊ ನಿಮ್ಗೆ ಒಂದು ವಿಷಯ ಹೇಳ್ಬೇಕಂದ್ರೆ ಅದು ಎಡಿಟಿಂಗ್ ಬಗ್ಗೆ ಬನ್ನಿ ಹೇಳ್ತೀನಿ. ಫಸ್ಟ್ ಇವಾಗ ಊಟ ಎಲ್ಲ ಆಗಿದೆ. ಸೊ ನಾನು capcut ಆ್ಯಪ್ ಇಷ್ಟು ದಿನ ಯೂಸ್ ಮಾಡ್ತಾಯಿದ್ದೆ, ಆದರೆ ಈ ಗೋಪುರದಲ್ಲಿ ಫುಟೇಜ್ ಏನು ಬರುತ್ತೆ ಅದು 4Kನಲ್ಲಿರುತ್ತೆ. ಸೊ 4K ಫುಟೇಜ್ನ ನಾನು ಹಾಕ್ಕೊಂಡ್ರೆ ಸೊ ಇದು capcut work ಆಗ್ತಾಯಿಲ್ಲ. ಅದರಲ್ಲೂ ಸ್ಟಾರ್ಟಿಂಗ್ ಕಂಪ್ರೆಸ್ ಆದರೆ ಅಷ್ಟೇ ನನಗೆ ಎಡಿಟಿಂಗ್ ಈಸಿ ಆಗುತ್ತೆ. ನಾವು ಡೈರೆಕ್ಟ್ ಫುಲ್ HDನೇ ಇಂಪೋರ್ಟ್ ಮಾಡಿಕೊಂಡ್ರೆ HDಯಲ್ಲಿ ಫುಲ್ ಲ್ಯಾಗ್ ಆಗುತ್ತೆ. ಸೊ capcut full lag ಆಗುತ್ತೆ. ಆದರೆ ಇವಾಗ ಏನಾಗಿದೆ ಅಂದರೆ ನಾನು capcut use ಮಾಡೋದ್ರಿಂದ ಕ್ಯಾಪ್ ಕಟ್ಟಲ್ಲೂ ವರ್ಕ್ ಆಗ್ತಾಯಿಲ್ಲ. ಇದು 4Kನಲ್ಲಿ ಶೂಟ್ ಮಾಡಿರ್ತೀನಿ, 4K 60 FPS. So ಅದಕ್ಕೆ ಕ್ಯಾಪ್ ಕಟ್ಟಲ್ಲಿ ಫುಲ್ ಲ್ಯಾಗ್ ಆಗುತ್ತೆ. ಮತ್ತು ಅದಕ್ಕೆ ನಾನು ಇದು ಯಾವುದು VN use ಮಾಡಿದೆ, ಅದರಲ್ಲೂ ಕಂಪ್ರೆಸ್ಸು ಏನೋ ತೋರಿಸ್ತಿದೆ, ಅದರಲ್ಲೂ ಆಗ್ತಾಯಿಲ್ಲ. ಫೈನಲಿ ಎಲ್ಲ ಸಾಯ್ಲಿ ನಂದು ಹಳೆ, ನಾನು ಸ್ಟಾರ್ಟಿಂಗಿಂದ ಯೂಸ್ ಮಾಡ್ತಿರೋ ಒಂದು ಆ್ಯಪ್ ಅಂದರೆ ಅದು ವೀಟಾ. ವೀಟಾದಲ್ಲೂ ಟ್ರೈ ಮಾಡಿದೆ, ವೀಟಾದಲ್ಲೂ ಆಗ್ತಾಯಿಲ್ಲ. ವೀಟಾದಲ್ಲಿ ಕಂಪ್ಲೀಟ್ ಎಡಿಟ್ ಮಾಡಿ ಇವಾಗ ನೀವು ಇವತ್ತು ಇವಾಗ ಲಾಸ್ಟ್ ವೀಡಿಯೋ ಅಥವಾ ವ್ಲಾಗ್ ಏನಿದು ನೋಡಿರ್ತೀರ, ಅರೌಂಡ್ 28 ಮಿನಿಟ್ಸ್ ಪ್ಲಸ್ ಇದೆ. ಸೊ ಅದರಲ್ಲಿ ಏನು ಆ್ಯಕ್ಚುಲಿ ಮಾಡಿದ್ದೀನಿ ಅಂದರೆ, ಸೊ ಡಿಮಾರ್ಟ್ಗೆ ಹೋಗೋ ಒಂದು ಹಂಗೆ ಫನ್ನಿ ವ್ಲಾಗ್ ಮಾಡಿದ್ದೀನಿ, ಓಕೆನಾ. ಸೊ ಅದನ್ನ ನಾನು ವೀಟಾದಲ್ಲಿ ಇವಾಗ ಇಂಪೋರ್ಟ್ ಮಾಡಿ 28 ಮಿನಿಟ್ಸ್ನೇ ಎಡಿಟಿಂಗ್ ಎಲ್ಲ ಮಾಡಿ ನಾನು ಟೋಟಲ್ ಅರೌಂಡ್ 14 ಮಿನಿಟ್ಸ್, 28 ಮಿನಿಟ್ಸ್ ಅರ್ಧ 14 ಮಿನಿಟ್ಸ್ಗೆ ನಾನು ಎಡಿಟಿಂಗ್ ಮಾಡಿ ಫೈನಲ್ ಆಗಿ ಆ ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ದೆ. ಸೊ 14 ಮಿನಿಟ್ಸ್ ಎಡಿಟಲ್ಲಾಗಿ ರೆಂಡರಿಂಗು ಆಗಿ ವೀಡಿಯೋನು ಬಂತು ಕೊನೆಗೂ. ತುಂಬ ಹೊತ್ತು ಇದು ಕ್ಯಾಪ್ ಕಟ್ಟಲ್ಲಿ ಸ್ಟಾರ್ಟಿಂಗ್ ಫುಲ್ ಟ್ರೈ ಮಾಡಿದೆ, ಆಗ್ತಿರ್ಲಿಲ್ಲ. ಸೊ ಅದಕ್ಕಾಗಿ ನಾನು ಇದು ಯಾವುದಪ್ಪ ಇದು ವೀಟಾ ಅಂತಿದ್ದೀನಿ, ಹಾಂ ವೀಟದಲ್ಲೂ ಆಗಲಿಲ್ಲ. ಫೈನಲಿ ಅದರಲ್ಲೂ ಈ ಥರ 14 ಮಿನಿಟ್ಸ್ಟು ನಾನು ಸ್ಟಾರ್ಟ್ ಮಾಡಿರೋದು ಯಾವಾಗ ಗೊತ್ತಾ ನಿಮಗೆ? ಎಡಿಟಿಂಗ್ ಸ್ಟಾರ್ಟ್ ಮಾಡಿರೋದು ಸಂಜೆ 4 ಗಂಟೆಗೆ ಬಂದು ಗೋಪುರದಿಂದ ಇದಕ್ಕೆಲ್ಲ ಇದು ತಗೊಂಡು, ಸೊ ಸ್ಟೋರೇಜ್ ಇರಲಿಲ್ಲ, ಅದೆಲ್ಲ ಕ್ಲಿಯರ್ ಮಾಡಿ ಎಲ್ಲ ಇಂಪೋರ್ಟ್ ಮಾಡಿಕೊಂಡು, ಸೊ ಫೈನಲ್ ನನ್ನ ಗ್ಯಾಲ್ರಿ ಬಂದು ಒಂದು 5ಗೆ ನನ್ನ ಗ್ಯಾಲ್ರಿಯಲ್ಲಿ ಎಲ್ಲ ಫುಟೇಜ್ ಬಂತು. ಸೊ 5ಯಿಂದ ನಾನು ಸ್ಟಾರ್ಟ್ ಮಾಡಿರೋನು ರಾತ್ರಿ 12, 1 ಗಂಟೆ, 2 ಗಂಟೆ ನಾನು ಮಲ್ಕೊಂಡಿರೋದು ಅಂದರೆ ಯೋಚನೆ ಮಾಡಿ, 5 ಗಂಟೆಯಿಂದ 6, 7, 8, 9, 10, 11, 12, 7 ಅವರ್ಸ್ ಅಲ್ಲ, 9 ಅವರ್ಸ್, 12, 1, 2, 9 ಅವರ್ಸ್ ಒಂದು ಎಡಿಟಿಂಗ್ ಬೇಗ. ಯಾಕಂದರೆ ಫೋನ್ ಸಪೋರ್ಟ್ ಮಾಡ್ತಿಲ್ಲ, ಅದೇ ರೀಸನು. ಸೊ ಇವಾಗ ಏನು ಮಾಡಿದೆ ಅಂದರೆ ಫೈನಲಿ ಇದು ವೀಟದಲ್ಲಿ ಫುಲ್ ಎಡಿಟಿಂಗ್ ಮಾಡಿ 14 ಮಿನಿಟ್ಸ್ ತಂದು ಮತ್ತೆ ಅಲ್ಲಿಂದ ನಾನೇನು ಮಾಡಿದೆ, ಫೈನಲ್ ರೆಂಡರ್ ಆಯಿತು, ಅಪ್ಲೋಡ್ ಮಾಡೋಣ ತಮ್ನೇಲ್ ಎಡಿಟ್ ಬಾಕಿ ಇತ್ತಷ್ಟೇ. ತಮ್ನೇಲ್ ಎಡಿಟ್ ಮಾಡೋಕೆ ಹೋಗಿದ್ದು ಮುಂಚೆ ಒಂದ್ಸಲ ವೀಡಿಯೋನ ಚೆಕ್ ಮಾಡೋಣ ಅಂತ ಹೋದೆ. ನೋಡಿದ್ರೆ ಅರ್ಧವರೆಗೂ ವಾಯ್ಸ್ ಇದೆ, ಅದ್ರ ಮೇಲೆ ವಾಯ್ಸೇ ಇಲ್ಲ, ಕಂಪ್ಲೀಟ್ ವಾಯ್ಸ್ ಇದು ಹೋಗ್ಬಿಟ್ಟಿತ್ತೆ. ನಾನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರೋದೆಲ್ಲ ಇದೆ, ಬಟ್ ನಂದು ರಿಯಲ್ ವೀಡಿಯೋ ಏನಿದೆ ಅದರಲ್ಲಿ ಏನಿಲ್ಲ. ಕ್ಲಿಪ್ಪಿಂಗ್ಸ್ ಅಂದರೆ ಅದೇ ನಾನು ಮೀಮ್ಸ್ ಆ್ಯಡ್ ಮಾಡಿರ್ತೀನಲ್ಲ, ಅದೆಲ್ಲ ವಾಯ್ಸ್ ಇದೆ. ನಾನು ಶೂಟ್ ಮಾಡಿರೋದ್ರಲ್ಲಿ ಎಡಿಟ್ ಮಾಡಿ ಲಾಸ್ಟ್ 14 ಮಿನಿಟ್ಸಲ್ಲಿ ಅರ್ಧ ವೀಡಿಯೋದಲ್ಲಿ ವಾಯ್ಸೇ ಇಲ್ಲ. ತಲೆ ಬಿಸಿ ಆಯ್ತು. ನಾನು ಮತ್ತೆ ಇನ್ನೊಂದು ಸಲ ನೋಡಿದ್ರೆ ವೀಟದಲ್ಲಿ ಆಗ್ತಾಯಿಲ್ಲ. ಫೈನಲಿ ಪುನಃ ಮತ್ತೆ ಫೈನಲ್ ಏನು ಮಾಡಿದೆ ಅಂದರೆ ನಾನು capcut ಡೈರೆಕ್ಟಾಗಿ ಅದರಲ್ಲಿ HDಯಿಂದನೇ ಇಂಪೋರ್ಟ್ ಮಾಡ್ಕೋಬೋದು. ನಾವು ಕಂಪ್ರೆಸ್ ಮಾಡಿಲ್ಲ ಅಂದರೆ ಡೈರೆಕ್ಟಾಗಿ ಬೇಗ ಆಗುತ್ತೆ, ಇಂಪೋರ್ಟ್ ಆಗುತ್ತೆ. ಎಕ್ಸ್ಪೋರ್ಟ್ಗೆ ಎಷ್ಟು ಟೈಮ್ ಹಿಡಿದಂದರೆ ಫುಲ್ ಫೋನ್ ಹೀಟ್ ಆಗಿಬಿಟ್ಟಿತ್ತು. ನಾನು ಬ್ಲಶ್ ಆಗುತ್ತೆ ಅಂದ್ಕೊಬಿಟ್ಟಿದ್ದೆ. ಸೊ ಅಷ್ಟೊಂದು ಹೀಟಾಗಿತ್ತು. ಫೈನಲ್ ಅದ್ರಲ್ಲಿ ಹಾಕಿ ಎಕ್ಸ್ಪೋರ್ಟ್ ಮಾಡಿಬಿಟ್ಟೆ. ಸೊ ನಾನು ಎಡಿಟ್ ಮಾಡೋಕ್ಕೋಗಿಲ್ಲ, ಅರ್ಧ ವೀಡಿಯೋ ಏನಿತ್ತಲ್ಲ ಅದನ್ನ ಕಟ್ ಮಾಡಿ ಹಂಗೆ ಇನ್ನು ರಿಮೈನಿಂಗ್ ಕ್ಲಿಪ್ಸ್ ಏನಿತ್ತು ಡೈರೆಕ್ಟಾಗಿ ಆ್ಯಡ್ ಮಾಡಿ ಜಸ್ಟು ಹಂಗೆ ಎಕ್ಸ್ಪೋರ್ಟ್ ಮಾಡಿಬಿಟ್ಟೆ. ಟೈಮ್ ಇರಲಿಲ್ಲ. ಒಂದು ಎಷ್ಟು ಗಂಟೆಗೆ ಅದು 11:30ಗೇನೋ. ಇನ್ನು ಟೈಮ್ ಎಷ್ಟು ವೇಸ್ಟ್ ಆಗುತ್ತೆ ಯೋಚನೆ ಮಾಡಿ. ಬೆಳಿಗ್ಗೆ ಸಂಜೆ 4 ಗಂಟೆಯಿಂದ ಕೂತ್ಕೊಂಡಿರೋನು. ಕಂಪ್ಲೀಟ್ ಎಡಿಟ್ ಮಾಡೋಷ್ಟರಲ್ಲಿ ಈ ವಿಡಿಯೋ ಎಡಿಟ್ ಆಗಿರೋ ವಿಡಿಯೋ ಮತ್ತೆ ಆ ಥರ ವಾಯ್ಸ್ ಬರಲಿ ಅನ್ನೋದು ತುಂಬ ಇದಾಗ್ಬಿಡುತ್ತಲ್ವ. ಸೊ ಅದೇ ರೀಸನ್ನಿಂದ ಈ ವಿಡಿಯೋ ನೀವೇನು ನೋಡ್ತಾ ಇದ್ದೀರ ಅದು 28 ಮಿನಿಟ್ಸ್ ಇದೆ. ಇಲ್ಲಾಂದರೆ ಅದು ಆ್ಯಕ್ಚುಲಾಗಿ ಬರಬೇಕಾಗಿದ್ದು 14 ಮಿನಿಟ್ಸ್ ವೀಡಿಯೋ ಆಗಬೇಕಾಗಿರೋದು 28 ಮಿನಿಟ್ ಆಗಿದೆ. ಇಷ್ಟೆಲ್ಲ ಇಶ್ಯೂ ಇದೆ ಇವಾಗ. ಅದಕ್ಕೆ ಅದೇ ಗೋಪುರದಲ್ಲಿ ಏನು ಶೂಟ್ ಮಾಡೋಕ್ಕಾಗಲ್ಲ, ಅಂದರೆ ಶೂಟ್ ಮಾಡಿದ್ರು ಹೆವಿ ಟೈಮ್ ಬೇಕಾಗುತ್ತೆ. ನಾನು ಕ್ಲಿಪ್ಪಿಂಗ್ಸ್ ಏನು ಇವಾಗ ಒಂದು ಐಡಿಯಾ ಮಾಡಿದ್ದೀನಿ, ಸೊ ಅದು ಟ್ರೈ ಮಾಡ್ತೀನಿ. ಏನಂದರೆ ಅದೇ ವೀಡಿಯೋ ಮಾಡಿದ್ರೆ ಮಿನಿಮಮ್ 1 minute 1 minute video ಆ ಥರ ಮಾಡ್ಕೋಬೇಕು. ನಾನು ಇದು 11 minutes 11 minutes clips ಇತ್ತು ಎರಡು. ಸೊ ಅದೆರಡು ಇಂಪೋರ್ಟು ಎಕ್ಸ್ಪೋರ್ಟು ಏನೂ ಆಯ್ತಾ ಇಲ್ಲ. ಇದು capcut HD ಹಾಕ್ಕೊಂಡಂಗೆ ಏನಾಗುತ್ತೆ ಅಂದರೆ ಫುಲ್ ಲ್ಯಾಗ್ ಆಗಿಬಿಡುತ್ತೆ. ಏನಂದರೆ ನನಗೆ ವಾಯ್ಸ್ ಎಲ್ಲೋ ಇರುತ್ತೆ, ವೀಡಿಯೋ ಎಲ್ಲೋ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇರುತ್ತೆ. ಅದಕ್ಕೆ ಅದು ಫುಲ್ ಕನ್ಫ್ಯೂಸ್ ಆಗಿ ಸ್ಟಾರ್ಟಿಂಗ್ 20 ಲಾಸ್ಟಿಗೆ ನಿಮಗೆ 28 ಮಿನಿಟ್ಸ್ ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಆ ವೀಡಿಯೋ ನೋಡೋಕೆ ಲಾಯಕ್ಕಿಲ್ಲ. ಇಫ್ ನಾನು 14 ಮಿನಿಟ್ಸ್ ಅಪ್ಲೋಡ್ ಮಾಡಿದರೆ ಓಕೆ ಪರವಾಗಿಲ್ಲ ಅಂತ ಹೇಳ್ಬೋದಿತ್ತು, ಇದರಲ್ಲಿ ಏನೂ ಇಲ್ಲ. ಸೊ ಇದೇ ಮೈನ್ ಇಶ್ಯೂ.
ಇದನ್ನು ಹೇಳೋಕ್ಕೆ ಅಂತಲೇ ಇದ್ದೆ. ಸದ್ಯಕ್ಕೆ ಇವಾಗ ಇನ್ನು ಶೂಟ್ ಮಾಡೋದಾದರೆ ನಾನು ಫೋನಲ್ಲಿ ಮಾಡೋದು, ಇನ್ನು ಡೈಲಿ ಅಂದರೆ ಫೋನಲ್ಲೇ ಮಾಡ್ತೀನಿ ಅಂತ. ಇಷ್ಟೊತ್ತು ರೆಕಾರ್ಡ್ ಮಾಡಿ ಇರೋದು ರೆಕಾರ್ಡ್ ಆಗಿಲ್ಲ ಅಂದರೆ ಅದೊಂದು ತಲೆ ಬಿಸಿ ಆಗ್ಬಿಡುತ್ತೆ. ನಾನು ಜಾಸ್ತಿ ದೊಡ್ಡ ವೀಡಿಯೋ ಮಾಡಿದ್ರು ಕಷ್ಟನೇ, ಇವಾಗ ಇದರಲ್ಲೂ ಹೆಂಗೋ ಮಾಡಿಬಿಡ್ತೀನಿ. ಸೊ ಅದಕ್ಕೆ ಇವತ್ತಿಂದ ನಾನು ವೀಡಿಯೋ ಏನು ಫೋನಲ್ಲಿ ಶೂಟ್ ಮಾಡ್ತೀನಿ ಅಷ್ಟೇ, ಗೋಪುರದಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಗೋಪುರದಲ್ಲಿ ಶೂಟ್ ಮಾಡಿದ್ರೆ ನನಗೆ ಲ್ಯಾಪ್ಟಾಪೇ ಬೇಕಾಗುತ್ತೆ, ಲ್ಯಾಪ್ಟಾಪ್ ಅಂತೂ ಸದ್ಯಕ್ಕಿಲ್ಲ. ನೋಡೋಣ, ಶೂಟ್ ಮಾಡ್ಬೋದು, ಅದೇ 1 1 ಮಿನಿಟ್ಸ್ ಕ್ಲಿಪ್ಸ್ ತೆಗೆದು ಮತ್ತೆ ಅಲ್ಲಿಂದ ನಾನು ಹಾಕಬೇಕಾಗತ್ತೆ. ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಬನ್ನಿ. ಸೊ ಫೈನಲ್ ಇವಾಗ ಅದೇ ಇನ್ನು ಸ್ವಲ್ಪ ದಿನ ಫೋನಲ್ಲೇ ಶೂಟ್ ಮಾಡಬೇಕು. ಫೋನಲ್ಲಿ ನೋಡಿದ್ರೆ ಸ್ಟೋರೇಜ್ ಇಲ್ಲ, Editing ಮಾಡೋಕ್ಕೆ ಸ್ಟೋರೇಜ್ ಬೇಕು. ಎಲ್ಲ ಕ್ಲಿಪ್ಸ್ ಎಲ್ಲ ಡಿಲೀಟ್ ಮಾಡಿ ಎಲ್ಲ ಮಾಡಿದ್ರು ಆಯ್ತಾ ಇಲ್ಲ. ನೋಡೋಣ ಇವಾಗ ಅದೇ ಮೈನ್ ಇಶ್ಯೂ. ಅದರಲ್ಲಿ ಶೂಟ್ ಮಾಡಿದ್ರೆ, ಗೋಪುರದಲ್ಲಿ ಶೂಟ್ ಮಾಡಿದ್ರೆ Editing ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಇಷ್ಟೆಲ್ಲ ಮಾತಾಡಿ ಗೊತ್ತಿಲ್ಲ, ಅದ್ರಲ್ಲಿ ಎಡಿಟ್ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಇದರಲ್ಲಿ ಎಡಿಟ್ ಮಾಡ್ಬೋದು, ಬಟ್ ಗೋಪುರದಲ್ಲಿ ಶೂಟ್ ಮಾಡೋದು ಕಷ್ಟ ಆಗುತ್ತೆ ಅಷ್ಟೇ. ಇವಾಗ ಸಾಟರ್ಡೇ ಒಂದು ವೀಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಇವಾಗ ಅದು ನನಗೆ ಗೊತ್ತಾಗ್ತಿಲ್ಲ, ಫೋನಲ್ಲಿ ಶೂಟ್ ಮಾಡಲಾ ಗೋಪುರದಲ್ಲಿ ಶೂಟ್ ಮಾಡಲಾ ಅಂತ. ಗೋಪುರದಲ್ಲಿ ಶೂಟ್ ಮಾಡಿದ್ರೆ Editing ಹೆವಿ ಟೈಮ್ ಹಿಡಿಯುತ್ತೆ. ನೋಡೋಣ, ಒಂದು ಲಾಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಬೇರೆ ಪ್ಲ್ಯಾನ್ ಮಾಡಲೇಬೇಕಾಗತ್ತೆ. ಫೋನಲ್ಲೇ ಆಗುತ್ತೆ ಈ ಥರ ಆದರೆ ಫೋನಲ್ಲಿ ನಿಮ್ಗೆ ಗೊತ್ತಲ್ಲ ಕ್ಲಾರಿಟಿ ಎಷ್ಟಿದೆ ಅಂತ. ಕ್ಲಾರಿಟಿ ನೋಡ್ತಿದ್ದಂಗೆ ವೀಡಿಯೋ ತೆಗೆದ್ಬಿಟ್ಟಿರ್ತೀರ ಅಷ್ಟೇ. ಇನ್ನೇನಾಗುತ್ತೆ ನೋಡೋಣ, ಇವತ್ತು ಫುಲ್ ವೀಡಿಯೋ ಇದೇ ಆಗಿರುತ್ತೇನೋ.
A few moments later.
Guys finally 6 ಗಂಟೆ ಆಗಿಬಿಟ್ಟಿದೆ, 6:30 ಆಗೋಕ್ಕಾಗಿದೆ. ನನಗೆ ಕೆಲಸ ಗೊತ್ತಲ್ಲ ನಿಮಗೆ 6:30ಗೆ ಹೋಗೋದು ಅಂತ. ಸೊ ಬನ್ನಿ ಇವಾಗ ಹೋಗೋಣ, let's go. ಇನ್ನು ಹೋದರೆ ಇನ್ನು ಬರೋದು ಎಷ್ಟು ಗಂಟೆಗಪ್ಪ? 11 ಗಂಟೆ ನೈಟ್ ಆಫ್ ಹೋಗೋಣ, let's go. Lock ಇಲ್ಲ ಇವಾಗ. ಸೊ ಗಾಯ್ಸ್ ಇನ್ನೇನಿಲ್ಲ, ಇವತ್ತು ಈ ವ್ಲಾಗ್ನ ಎಂಡ್ ಮಾಡೋದೆ, ಯಾಕಂದರೆ ಇನ್ನು ಹೋಗಿ ಮಲ್ಕೊಳ್ಳೋದಷ್ಟೇ, ಊಟ ಮಾಡಿ. ಸೊ ಅದಕ್ಕಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಲೈಟ್ ಇಲ್ವಲ್ಲ, ಮುಖದಲ್ಲಿ ಕಾಣ್ತಿದೆಯಾ ಮುಖ? ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.